ಎಲ್ಲರಿಗೂ ಕಾರ್ಗಿಲ್ ವಿಜಯ ದಿನದ ಹಾರ್ದಿಕ ಶುಭಾಶಯಗಳು. ಈ ದಿನವನ್ನು ಕಾರ್ಗಿಲ್ ವಿಜಯ ದಿನವನ್ನಾಗಿ ಯಾಕೆ ಆಚರಿಸಲಾಗುತ್ತೆ, ಅದಕ್ಕೆ ಕಾರಣ ಏನು, ಇದರ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಎಲ್ಲರಿಗೂ Jnana Belagu YouTube ಚಾನಲ್ಗೆ ಸ್ವಾಗತ. ಇಂದಿನ ದಿನವನ್ನು ಅಂದರೆ ಜುಲೈ ಇಪ್ಪತ್ತಾರರ ದಿನವನ್ನು ಕಾರ್ಗಿಲ್ ವಿಜಯ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಜುಲೈ ಇಪ್ಪತ್ತಾರು ಭಾರತೀಯರೆಲ್ಲರೂ ಹೆಮ್ಮೆ ಪಡುವ ದಿನ. ಭಾರತೀಯ ವೀರಯೋಧರ ತ್ಯಾಗ, ಬಲಿದಾನ, ಸಾಹಸಗಾಥೆ, ಧೈರ್ಯ, ರಾಷ್ಟ್ರಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸೂಚಿಸುವ ದಿನ. ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರರಂದು ಭಯೋತ್ಪಾದಕರು, ರಾಷ್ಟ್ರದ್ರೋಹಿಗಳು ಹಾಗೂ ಪಾಕಿಸ್ತಾನದ ವಿರುದ್ಧ ಕಾರ್ಗಿಲ್ ಯುದ್ಧವನ್ನು ಭಾರತೀಯ ಸಶಸ್ತ್ರ ಪಡೆ ಗೆದ್ದು ವಿಜಯವನ್ನು ಸಂಭ್ರಮಿಸಿದ ದಿನ. ಇಂದಿನ ಸ್ಮರಣಾರ್ಥವಾಗಿ, ನೆನಪಿಗಾಗಿ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಲಾಗುತ್ತದೆ. ಈ ಯುದ್ಧದಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಭಾರತೀಯ ವೀರರು ಹುತಾತ್ಮರಾದರು, ತ್ಯಾಗ ಬಲಿದಾನವನ್ನು ಮಾಡಿದರು. ಹದಿಮೂರು ನೂರಕ್ಕೂ ಹೆಚ್ಚು ಭಾರತೀಯ ಸೈನಿಕರು ಗಾಯಗೊಂಡರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಈ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ದೇಶಕ್ಕೆ ಗೆಲುವು ತಂದುಕೊಟ್ಟ ಹಾಗೂ ಯುದ್ಧದಲ್ಲಿ ಮಡಿದ ವೀರ ಸೈನಿಕರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಜುಲೈ ಇಪ್ಪತ್ತಾರನ್ನು ಕಾರ್ಗಿಲ್ ವಿಜಯ್ ದಿವಸ ಆಗಿ ಆಚರಿಸಲಾಗುತ್ತದೆ. ನಾವು ನಮ್ಮ ಮನೆಗೆ ಕಿಟಕಿ, ಬಾಗಿಲು, ಕಾಂಪೌಂಡ್ ಇಲ್ಲ ಅಂದರೆ ಎಷ್ಟೊಂದು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ಅಂಥದ್ರಲ್ಲಿ ದೇಶದ ರಕ್ಷಣೆ ಗೋಡೆಯಾಗಿ ಸತತವಾಗಿ ಹಗಲು ರಾತ್ರಿ, ಮಳೆ ಗಾಳಿ ಬಿಸಿಲು ಎನ್ನದೇ ದೇಶದ ಗಡಿ ಸರಹದ್ದನ್ನು ಕಾಯುತ್ತಿರುವ ದೇವರುಗಳಿಗೆ ನಮ್ಮದೊಂದು ನಮನ. ದೇಶ ನಮಗೇನು ಮಾಡಿದೆ, ನಮಗೇನು ಕೊಟ್ಟಿದೆ ಅನ್ನೋದರಲ್ಲಿನೇ ಕಾಲ ಕಳೆಯುವ ನಾವು ನಾವು ದೇಶಕ್ಕಾಗಿ ಏನು ಮಾಡಿದ್ದೇವೆ ಎನ್ನುವುದನ್ನು ಪ್ರತಿಯೊಬ್ಬರೂ ಯೋಚಿಸಬೇಕಾಗಿದೆ. ದೇಶ, ರಕ್ಷಣಾ ಪಡೆ, ಸೈನಿಕರು, ಸರಹದ್ದು, ಗಡಿ ರೇಖೆ, ನೆರೆಹೊರೆಯ ರಾಷ್ಟ್ರಗಳು, ಭಾರತ ಮತ್ತು ಇತರ ರಾಷ್ಟ್ರಗಳೊಂದಿಗಿನ ಸಂಬಂಧ, ಭಾರತ ಮತ್ತು ಇತರ ರಾಷ್ಟ್ರಗಳ ನಡುವಿನ ಯುದ್ಧ, ಮತ್ತು ಇಂದ ಏನು ನಾವು ಆಚರಣೆ ಮಾಡ್ತಾ ಇದ್ದೀವಲ್ಲ ಕಾರ್ಗಿಲ್ ವಿಜಯ್ ದಿವಸ್, ಕಾರ್ಗಿಲ್ ಯುದ್ಧ, ಈ ಎಲ್ಲ ವಿಷಯಗಳ ಬಗ್ಗೆ ಪ್ರತಿಯೊಬ್ಬರು, ಕೆಲವರು ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಕಿಂಚಿತ್ತಾದರೂ ಜ್ಞಾನ, ಸ್ವಲ್ಪನಾದರೂ ಕೂಡ ಜ್ಞಾನ ಇರಬೇಕು. ಅಂದಾಗ ಮಾತ್ರ ನಮ್ಮ ದೇಶ ನಮ್ಮ ದೇಶ ನಮಗೇನು ಮಾಡ್ತಾ ಇದೆ, ನಮ್ಮ ದೇಶದ ರಕ್ಷಣಾ ಪಡೆ ಸೈನಿಕರು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಏನಾಗುತ್ತೆ ಅಲ್ಲಿ ಭಾಸ ಆಗುತ್ತೆ.